ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಧನಂಜಯ ಸರ್ಜಿ ಅವರು ಮತದಾರರಿಗೆ ಪಾನಗೋಷ್ಠಿ ನಡೆಸುವ ಮೂಲಕ ಕ್ಷೇತ್ರವನ್ನ ಕಲುಷಿತಗೊಳಿಸಿದ್ದಾರೆ. ಪ್ರಜ್ಞಾವಂತ ಮತದಾರರಿಗೆ ಅವಮಾನ ಮಾಡ್ತಾ ಇದ್ದಾರೆ ಎಂದು ಇದೇ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಎಸ್ಪಿ ದಿನೇಶ್ ಟೀಕಿಸಿದ್ದಾರೆ. ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, yadiyurappa ಅವರು ಆಯನೂರು ಮಂಜುನಾಥ್ ಅವರನ್ನ ಬೆಳೆಸಿದ್ರು. ಅವರು ಈಗ yadiyurappa ಅವರನ್ನೇ ಟೀಕಿಸ್ತಾ ಇದ್ದಾರೆ. ಅದೇ ರೀತಿ ಮುಂದೊಂದು ದಿನ ಧನಂಜಯ ಸರ್ಜಿ ಅವರು ಕೂಡ yadiyurappa ಕುಟುಂಬದ ವಿರುದ್ಧವೇ ನಿಲ್ತಾರೆ ಎಂದು ಎಸ್ಪಿ ದಿನೇಶ್ ಈ ಕ್ಷೇತ್ರದಲ್ಲಿ ರಘುಪತಿ ಭಟ್ ಅವರೇ ನೇರ ಸ್ಪರ್ಧಿ ಎಂದು ಹೇಳಿದರು.
ರಘುಪತಿ ಭಟ್ಟು ನೇರ ಪ್ರತಿಸ್ಪರ್ಧಿ. Shivamogga ನಗರದಲ್ಲಿ ನಿಮಗೆ ಬಹುಶಃ ಬಿ ಜೆ ಪಿ ಅಭ್ಯರ್ಥಿಯ ಹಣದ ಅಬ್ಬರ ಕಾಣುತ್ತೆ, ಕ್ಲಬ್ಗಳಲ್ಲಿನ ರಾತ್ರಿಯ ಹೆಂಡದ ಅಬ್ಬರ ಕಾಣುತ್ತೆ. ಈ ಅಬ್ಬರ ಯಾವ ಜಿಲ್ಲೆಗಳಲ್ಲೂ ಇಲ್ಲ, ಯಾವ ಜಿಲ್ಲೆಗಳಲ್ಲೂ ಇಲ್ಲ. ಅಬ್ಬರ ಇರೋದು ಕೇವಲ shivamogga ದಲ್ಲಿ ಮಾತ್ರ.
ಅಲ್ಲ, ಇವರು ಅಲ್ಲೂ ಮಾಡಲ್ವಾ? ಈಗ ಯಾರು ಕೊಡಿಸ್ತಾ ಇದ್ದಾರೆ? ಬೇರೆ ಜಿಲ್ಲೆ ಮಾಡ್ತಾ ಇಲ್ಲ.
ಅಂತ ಒಂದು ಒಳ್ಳೆಯ ಸಂಸ್ಕೃತಿ ಆ ಭಾಗದಲ್ಲಿದೆ, ಇಲ್ಲ ಅಂತ ನಾನು ಹೇಳಲ್ಲ.
ಇಲ್ಲೇ ಇಲ್ಲೇ ತಂದಿದ್ದಾರೆ ಹೆಂಗೆ?
ಈ ಕ್ಷೇತ್ರವನ್ನು ಈ ಕ್ಷೇತ್ರ ಈ ಕ್ಷೇತ್ರವನ್ನು ಅತ್ಯಂತ ಗೌರವಯುತವಾಗಿ ನಾನು ಕಳೆದ ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ದೆ, ತುಂಬ ವ್ಯವಸ್ಥಿತವಾಗಿ ಡಿ ಎಚ್ ಶಂಕರಮೂರ್ತಿಗಳು ತೆಗೆದುಕೊಂಡು ಬಂದಿದ್ದರು. ನನಗೆ ಅತ್ಯಂತ ಸಂತಸದ ದಿನ ಅಂತಂದರೆ, ನಾನು ಸೋತರೂ ಕೂಡ ಡಿ ಎಚ್ ಶಂಕರಮೂರ್ತಿಯವರೆದುರು ಸ್ಪರ್ಧೆ ಮಾಡಿದಂಥ ಸಂದರ್ಭ. ಅವರು ಹಣ ಹಂಚಲಿಲ್ಲ, ಹೆಂಡ ಕೊಡಿಸ್ಲಿಲ್ಲ. ನನ್ನ ಹತ್ರ ಅಂತೂ ಅದಕ್ಕೆ ವ್ಯವಸ್ಥೆಗೆ ನನ್ನ ಹತ್ರ ಜೇಬ್ ಖಾಲಿ ಇತ್ತು. ನಾನು ನಿಮ್ಮ ಹತ್ರ ಜೇಬಿಗೆ ಕೈ ಹಾಕೇನೆ ಚುನಾವಣೆ ಮಾಡಿದ್ದು, ಇವತ್ತು ಅದನ್ನೇ ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ಹಣಬಲ ಮತ್ತು ಹೆಂಡಬಲದ ಚುನಾವಣೆ ಭಾರತೀಯ ಜನತಾ ಪಕ್ಷದಿಂದ ಆಗ್ತಾ ಇದೆ. ಈ ಬಗ್ಗೆ ಬಿ ಎಸ್ yadiyurappa ನವರ yadiyurappa ನವರ ಕುಟುಂಬದವರ, ಯಾಕೆಂದರೆ ಅವ್ರದೇ ಅಭ್ಯರ್ಥಿ ಅಂತೇಳಿ ಅವ್ರ ಪಕ್ಷದವರೇ ಆಪಾದನೆ ಮಾಡಿದ್ದಾರೆ. yadiyurappa ನವರು ಮತ್ತು yadiyurappa ನವರ ಕುಟುಂಬದ ಅಭ್ಯರ್ಥಿ ಇದು ಅಂತೇಳಿ ಅವ್ರದೇ ಪಕ್ಷದವರು ಆಪಾದನೆ ಮಾಡಿದ್ದಾರೆ. ನಿಮಗೆ ನೀವು ಟಿಕೆಟ್ ಕೊಡಿಸಿರೋ ಅಭ್ಯರ್ಥಿ ಮುಳ್ಳಾಗ್ತಾರೆ. ಮುಂದೊಂದು ದಿನ ಮತ್ತೊಂದು ಪಕ್ಷದಿಂದ ನಿಮ್ಮ ಮಗನ ಎದುರೇ ಲೋಕಸಭೆಗೆ ಅಭ್ಯರ್ಥಿ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಅವರು ಇವತ್ತು ಹೇಳ್ಕೊಂಡಿರ್ಬೋದು, ನಾನು ಹತ್ತು ವರ್ಷದ ವಿದ್ಯಾರ್ಥಿಯಾಗಿನಿಂದ ಆರ್ ಎಸ್ ಎಸ್ ಅಂತ. ಆದರೆ ಕಳೆದ ವರ್ಷ ಅವರು ವಿಧಾನಸಭೆಗೆ ಕಾಂಗ್ರೆಸ್ನಿಂದ ಪ್ರಯತ್ನ ಪಟ್ಟಂಥವರು, ಬಾಗಿಲು ತಟ್ಟದಂಥವರು. ಹಾಗಾಗಿ ನೀವು ಬೆಳೆಸಿದಂತಹ ಇವತ್ತಿನ ಕಾಂಗ್ರೆಸ್ ಅಭ್ಯರ್ಥಿ ಇವತ್ತು ಕಾಂಗ್ರೆಸ್ಸಿಗೆ ಬಂದು ಅಭ್ಯರ್ಥಿಯಾಗಿ ಮೊನ್ನೆ ಮೊನ್ನೆ ನಿಮ್ಮ ವಿರುದ್ಧ ಹೇಗೆ ನಿಮ್ಮ ಕುಟುಂಬದ ವಿರುದ್ಧ ಮಾತನಾಡಿದ್ರೋ ಅಂತಹ ಒಬ್ಬ ವ್ಯಕ್ತಿಯನ್ನೇ ಇನ್ನೊಬ್ಬರನ್ನ ನೀವು ಅಭ್ಯರ್ಥಿಯಾಗಿ ಇವತ್ತು ರೆಡಿ ಮಾಡಿದ್ದೀರಿ. ನೀವು ಎಚ್ಚರದಿಂದಿರಿ. ಅದಕ್ಕೆ ಅವರ ಏನು ಬೆಂಬಲಿಗರಿದ್ದಾರೆ, ಈ ಚುನಾವಣೆಯಲ್ಲಿ ನೀವು ನಿದ್ದೆಗೆಟ್ಟರೆ ಮತ್ತೆ ಮುಂದಿನ ದಿನಗಳಲ್ಲಿ ನೀವು ನಿದ್ದೆಗೆಡುವಂತಹ ಪರಿಸ್ಥಿತಿ ಬರುತ್ತೆ. ದಯಮಾಡಿ ನನ್ನನ್ನು ಬೆಂಬಲಿಸಿ ಅನ್ನತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ರಘುಪತಿ ಭಟ್ಟು ನೇರ ಪ್ರತಿಸ್ಪರ್ಧಿ.